ದಪ್ಪ ಅವಲಕ್ಕಿ ಒಂದು ಅರ್ಧ ಕೆ ಜಿಯಷ್ಟು ತಗೊಂಡಿದ್ದೇನೆ. ಈಗ ಇದರದ್ದು ಚಕ್ಲಿ ಹೇಗೆ ಮಾಡೋದು ತೋರಿಸ್ತೇನೆ. ಅಂದರೆ ಚಕ್ಲಿ ಅಂದರೆ ಸಂಡಿಗೆ. ದಪ್ಪ ಅವಲಕ್ಕಿಯನ್ನು ಒಂದು ಅರ್ಧ ಗಂಟೆ ತನಕ ನೀರಲ್ಲಿ ಹಾಕಬೇಕು. ನಂತರ ಅದನ್ನು ಚೆನ್ನಾಗಿ ಹಿಂಡಿ ತೆಗಿಬೇಕು. ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿದರೂ ಆಗ್ತದೆ, ಇಲ್ಲದ್ರೆ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊಂಡ್ರೂ ಆಗ್ತದೆ. ಉಪ್ಪು, ಖಾರ, ಜೀರಿಗೆ. ಇದು ಸಂಡಿಗೆ. ಸಾಯಂಕಾಲ ಚಾದ ಜೊತೆ ಕೂಡ ಇದನ್ನು ಉಪಯೋಗಿಸ್ಬೋದು, ಅಥವಾ ಊಟಕ್ಕೂ ಕೂಡ ನಾವು ಉಪಯೋಗಿಸ್ಬೋದು. ಒಂದು ವರ್ಷ ತನಕ ಇಟ್ಟರೂ ಏನು ಹಾಳಾಗೋದಿಲ್ಲ ಇದು ದಪ್ಪ ಅವಲಕ್ಕಿ ಸಂಡಿಗೆ. ಯಾವ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು. ಇದನ್ನು ಕುದಿಸಬೇಕು ಹಾಗೆಲ್ಲ ಏನಿಲ್ಲ, ನೀರಲ್ಲಿ ಹಾಕಿ ಕಲಸಿದರೆ ಆಯಿತು. ನೋಡಿ, ಇದು ಮಾರನೇ ದಿನ ಚೆನ್ನಾಗಿ ಒಣಗಿದೆ. ಈಗ ನಾನು ಅದನ್ನು ಎಣ್ಣೆಯಲ್ಲಿ ಕರಿದು ತೋರಿಸ್ತೇನೆ. ಒಂದು 2 ಕೆ ಜಿಯಷ್ಟು ದಪ್ಪ ಅವಲಕ್ಕಿ ಈ ಥರ ಮಾಡಿಟ್ಟರೆ ಸಾಯಂಕಾಲ ಚಹಾದ ಜೊತೆ ಕೂಡ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾಗಿದೆ ಅವಲಕ್ಕಿದ್ದು ಸಂಡಿಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ರೀತಿಯ ಸಂಡಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಚಿಕ್ಕ ಮಕ್ಕಳಿಗಂತೂ ತುಂಬ ಖುಷಿಯಾಗ್ಬೋದು ಇದು.